ಜಿಲ್ಲಾ ಕಾಂಗ್ರೆಸ್ ಮತ್ತು ತಾಲೂಕು ಕಾಂಗ್ರೆಸ್ ವತಿಯಿಂದ ಏನು ಮತ ಕಳ್ಳತನ ಆಗಿದೆ, ವೋಟ್ ಚೋರಿ ಅನ್ನೋದು ಬೇಡ, ಮತ ಕಳ್ಳತನ, ಮತವನ್ನ ಕಳ್ಳತನ ಮಾಡಿರುವಂತವರಿಗೆ ಇವತ್ತು ಬುದ್ಧಿ ಕಲಿಸಬೇಕು ಅಂತ ನಾವೆಲ್ಲ ರೋಡ್ಗೆ ಬರಬೇಕಾಗಿದೆ. ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಹಿರಿಯರು ನಮ್ಮ ಮಾರ್ಗದರ್ಶನ ಸುದರ್ಶನ್ ಸರ್ ಅವರು, ಅದೇ ರೀತಿ ನಮ್ಮ MLC Anil ಅಣ್ಣ ಅವರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂತ ಲಕ್ಷ್ಮಣನಾರಾಯಣ ಅವರು, ಹಾಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಮ್ಮ ಅಫ್ಸರು, ಆಮೇಲೆ ನಮ್ಮ ಮುರಳಿ ಅವರು, ಜಿಲ್ಲಾ ಇನ್ನೊಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಗೋಪಾಲ್ ಗೌಡ್ರು, ಹಾಗೆ ನಮ್ಮ ಶಿವಣ್ಣವರು, ಹಾಗೆ ನಮ್ಮ ಪಾರ್ಲಿಮೆಂಟಲ್ಲಿ ನಾವು ಇವಾಗೆಲ್ಲ ಗೊತ್ತಾಗ್ತಾ ಇದೆ ಸರ್, ನೀವು ಸೋತಿಲ್ಲ ಗೆದ್ದಿದ್ದೀರಾ ಅನ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನೀವು ವೋಟ್ ಚೋರಿ ನೋಡ್ತಾ ಇದ್ರೆ ಡೌಟ್ ಬಂದ್ಬಿಟ್ಟಿದೆ ನಮಗೆ. ಈ ಡೌಟ್ ಇವಾಗ ಎಲ್ರಿಗೂ ಡೌಟ್ ಅಲ್ವಾ? ನೀವು ಸೋತಿಲ್ಲ ಸರ್, ನೀವು ಗೆದ್ದಿರೋದು ನೀವು ಲೆಕ್ಕಕ್ಕೆ. ಅಂದ್ರೆ ಇಲ್ಲಿ ಎಲ್ಲೆಲ್ಲೋ ಹೆಚ್ಚು ಕಮ್ಮಿಗಳಾಗಿದೆಯಾ ನೋಡ್ಬೇಕಾಗಿದೆ ನಾವೆಲ್ಲ. ನಮ್ಮ ಗೌತಮ್ ಸರ್ ಬಂದಿದ್ದಾರೆ, ಅವ್ರಿಗಾಗ್ಬೋದು, ಎಲ್ಲ ನಮ್ಮ ಊರುಬಾಗಲ್ ಶ್ರೀನಿವಾಸ್ ಅವರು, ಹಾಗೆ ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಕವಿತಕ್ನವರು, ನಮ್ಮ ಮೈನಾರಿಟಿ ಅಧ್ಯಕ್ಷರು ಪ್ಲಸ್ ನಮ್ಮ ಕೂಡ ಅಧ್ಯಕ್ಷ ಅಂತ ಹನೀಫನ್ ಅವರು, ಶರೀಫ್ ಅವರು, ಹಾಗೆ ನಮ್ಮ ಕಯ್ಯಮ್ಮಣ್ಣವರು ಇದ್ದಾರೆ, ನಗರಸಭಾ ಸದಸ್ಯರು ನಮ್ಮ, ಆಮೇಲೆ ಶ್ರೀಕೃಷ್ಣನ್ ಅವರು ಆ ಕಡೆ ಇದ್ದಾರೆ, ದೊಡ್ಡವರು ಹಿರಿಯರು ಶ್ರೀಕೃಷ್ಣನ್ ಅವರು, ಮುಖ್ಯವಾಗಿ ನನ್ನ ಆತ್ಮೀಯ ಅಣ್ಣ ಆದಂತ ನಮ್ಮ ಮುನಿಂಕಣ್ಣವರು, ಬೆಂಗಾನಲ್ಲಿ ಮುನಿಂಕಣ್ಣವರವರು, ಎಲ್ಲ ನಮ್ಮ ಆತ್ಮೀಯ ಪತ್ರಕರ್ತರು, ಮಾಧ್ಯಮ ಮಿತ್ರರು ಎಲ್ಲರಿಗೂ ನಾನು ವೋಟ್ ಚೋರಿ ಬಗ್ಗೆ ಕೆಲವೊಂದು ಮೇಲೆ ಇರ್ತಕ್ಕಂಥ ಏರಿಯಾದಲ್ಲಿ ವೋಟ್ ಚೋರಿ ಅಂತ ಹೇಳಿದ್ವಿ, ಮತ ಕಳ್ಳತನ ಮಾಡಿದ್ದಾರೆ ಅಂತ ಹೇಳಿದ್ವಿ ನಾವು. ಎಲ್ಲಿ ಮಹದೇವಪುರದಲ್ಲಿ ಬಿಜೆಪಿ ಇರೋದು, ಆದ್ರೆ ಆಲಂದದಲ್ಲಿ ಕಾಂಗ್ರೆಸ್ MLA ಇರೋದಲ್ಲಿ, ಆಲಂದದಲ್ಲಿ ಕಾಂಗ್ರೆಸ್ MLA ಇರೋದು, ಅಲ್ಲೂ ಹೆಚ್ಚು ಕಮ್ಮಿ ಆಗಿದೆ ಅನ್ನೋದು ಇವಾಗ ಒರಿಜಿನಲ್ ಆಗಿ ಪ್ರೂವ್ ಆಗಿದೆ. ವೋಟ್ ಚೋರಿ ಆಗಿರೋದಂದ್ರೆ ಮತ ಕಳ್ಳತನ ಆಗ್ತಾ ಇರೋದು. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನ ಏನಂದ್ರೆ ಅವರವರ ಓಟು ಅವರವರ ಹಕ್ಕು ಅಂತ ಕೊಟ್ಟಿರುವಂಥದ್ದು. ನಮ್ಮ ಓಟು ನಮ್ಮ ಹಕ್ಕು, ನಮ್ಮ ಸ್ವಂತ ಅಂತ ಕೊಟ್ಟಿರೋದು. ಅಂತಾದ್ರಲ್ಲಿ ಎಲ್ಲೋ ಇರೋರನ್ನ ಕರ್ಕೊಂಡು ಬಂದು ಒಂದೇ ಮನೆಯಲ್ಲಿ 10,000, ಒಂದೇ ಅಡ್ರೆಸ್ ಅಲ್ಲಿ 10,000 ಓಟ್ ಇರುತ್ತೆ ಅಂತ ಹೇಳಿದ್ರೆ ಒಂದು ಪೊಲೀಸ್ ಸ್ಟೇಷನ್ ಬೇಕು ಸರ್. ಅದಕ್ಕೆ 10,000 ಮತ ಒಂದು ಮನೆಯಲ್ಲಿದೆ ಅಂದ್ರೆ ಡೈಲಿ ಒಂದೊಂದು ಕೊಲೆ ಆಗುತ್ತೆ ಅಲ್ಲಿ. ಯಾಕಂದ್ರೆ 10,000 ಜನ ಒಂದು ಮನೆಯಲ್ಲಿದ್ರೆ ಏನಾಗುತ್ತೆ ಸರ್? ಬಾತ್ರೂಮ್ಗೆ ಹೋಗುವಾಗ, ಸ್ನಾನ ಮಾಡುವಾಗ, ಆಮೇಲೆ ಬಟ್ಟೆ ಹಾಕೊಳ್ಳೋ, ಬಟ್ಟೆ ಒಗೆಯುವಾಗ, ಊಟ ಟೈಮಲ್ಲಿ ನನಗೆ ಮುಂದೆ ನಿನಗೆ ಮುಂದೆ ಅಂತ ಎಲ್ಲ ಹೊಡೆದಾಡ್ಕೊಂಡು ಪೊಲೀಸ್ ಸ್ಟೇಷನ್ ಅಂತ ಆ ಮನೆಗೆ ಹಾಕ್ಬೇಕು. ಒಂದು ಪೊಲೀಸ್ ಸ್ಟೇಷನ್ ಇಟ್ಬಿಡ್ಬೇಕು ಆ ಮನೆಗೆ. ಆ ತರ ಒಂದು ಅಡ್ರೆಸ್ ಅಲ್ಲಿ 10,000 ಓಟ್ ಇಟ್ಟು ಈ ತರ ಅನ್ಯಾಯಗಳು ಮಾಡಿದ್ರೆ ಏನು ಈ ಪ್ರಜಾಪ್ರಭುತ್ವನ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನವನ್ನ ಇವ್ರು ಏನಾದ್ರು ಪಾಲನೆ ಮಾಡ್ತಾ ಇದ್ದಾರಾ? ಆ ಬಾಬಾ ಸಾಹೇಬ್ ಕೊಟ್ಟಿರುವಂತಹ ಸಂವಿಧಾನದಲ್ಲಿ ಏನಿದೆ ಅಂತ ನೋಡಿ ಅದನ್ನ ಹೋಗ್ಬೇಕಲ್ವಾ? ಅದನ್ನ ನಮ್ಮ ಮಕ್ಕಲ್ವಾ? ಅದು ಬಿಟ್ಟು ಮತಗಳ್ಳತನ ಮಾಡಿ ಇವತ್ತು ಮತದಲ್ಲಿ ಕಳ್ಳತನ ಮಾಡಿ ಅದರಲ್ಲಿ ಗೆದ್ಬಿಟ್ಟು ಇವತ್ತು ನಾವು ಗೆದ್ದಿದ್ದೀವಿ ಅಂತ ಹೇಳ್ಕೊಂಡು ಹೋಗ್ತಾರೆ. ದಯವಿಟ್ಟು ಇದನ್ನ ಸಹಿಸುವಂತ ಪ್ರಶ್ನೆ ಯಾವುದೂ ಇಲ್ಲ. ಖಂಡಿತವಾಗ್ಲೂ ನಾವೆಲ್ಲರೂ ಇದನ್ನ ವಿರೋಧ ಮಾಡ್ತೀವಿ. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಎಲೆಕ್ಷನ್ ಕಮಿಷನರ್ಗೆ ಕೊಟ್ರೆ ಇದರ ಮತಚೋರ ಮತ ಕಳ್ಳತನ ಆಗಿದೆ ಅಂತ ಆಗಿಲ್ಲ, ನೀವು ಅದಕ್ಕೆ ಕ್ಷಮಾಪಣೆ ಕೇಳಬೇಕು ಅಂತ ಹೇಳ್ತಾರೆ. ಕ್ಷಮಾಪಣೆ ಕೇಳಬೇಕು. ಏನ್ ಸರ್ ಇದು ಅನ್ಯಾಯ? ಇದು ಇಂಥ ಅನ್ಯಾಯಗಳೆಲ್ಲ ಈ ದೇಶದಲ್ಲಿ ನಡೀತಾ ಇದ್ರೆ ಈ ದೇಶವನ್ನ ಸ್ವಾತಂತ್ರ್ಯ ತಂದು ಇಲ್ಲಿವರೆಗೂ ತಗೊಂಡು ಬಂದಿರುವಂತ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಇವತ್ತು ಬಿಜೆಪಿ ಸ್ನೇಹಿತರು ಈ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ನಾವೆಲ್ಲ ಏನ್ ಹೇಳ್ಬೇಕು, ಏನ್ ಮಾತಾಡ್ಬೇಕು ಈಗ ಗೊತ್ತಾಗಿಲ್ಲ ನಮಗೆ. ಆದ್ರಿಂದ ಈ ಅಭಿಯಾನವನ್ನ ಇದು ಪೂರ್ಣವಾದಂಥ ಮಾಹಿತಿ ಕೊಟ್ಟು, ಪೂರ್ಣವಾದಂಥ ಈ ಮತ ಕಳ್ಳತನ ಏನಾಗಿದ್ದಾರೆ ಅವರೆಲ್ಲ ಆಚೆ ತೆಗೆದು ಸಂವಿಧಾನದ ಬದ್ಧವಾಗಿ ಇರುವಂಥ ಮತಗಳೇ ಅವರವರ ಹಕ್ಕನ್ನು ಅವ್ರು ಕೊಡದೇ ಇರುವವರು ಕೊಡೋವರೆಗೂ ನಾವು ಈ ಹೋರಾಟವನ್ನು ಮಾಡ್ತಾನೇ ಇರ್ತೀವಿ. ಹೋರಾಟವನ್ನು ಹಳ್ಳಿ ಹಳ್ಳಿಗೂ ಹೋಗ್ತೀವಿ, ಬೂತ್ ಬೂತ್ಗೂ ಹೋಗ್ತೀವಿ ಅಂತ ಹೇಳ್ತಾ, ಇವತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರಿಗೂ, ನಮ್ಮ ಸನಾವುಲಣ್ಣವರಿದ್ದಾರೆ, ಮುನಿಯಪ್ಪನವರಿದ್ದಾರೆ, ಎಲ್ಲರೂ ಇದ್ದಾರೆ. ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಗಂಗಣ್ಣವರಿದ್ದಾರೆ, ಎಲ್ಲ ಸಿಗ್ನೇಚರು ಎಲ್ಲಾನು ಮುಗಿಸ್ಬೇಕು. ಅದಕ್ಕೆಲ್ಲ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜನರಲ್ ಸೆಕ್ರೆಟರಿ ಅವರು, SC ST Congress, ಮಹಿಳಾ ಕಾಂಗ್ರೆಸ್ಸು, ಎಲ್ಲ ಕಾಂಗ್ರೆಸ್ ಘಟಕ, ಮುಂಚೂಣಿ ಘಟಕಗಳು, ಯೂತ್ ಕಾಂಗ್ರೆಸ್ಸು ಎಲ್ಲರೂ ಅದಕ್ಕೆ ಸಹಕರಿಸಿ ಊರು ಊರಿಗೂ ಹೋಗಿ ನಾವು ಇದನ್ನ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ, ನಾವು ಇದರಲ್ಲಿ ಭಾಗವಹಿಸ್ತೇವೆ. ನಾನಾಗ್ಬೋದು, ಅನಿಲನಾಗ್ಬೋದು, ನಜೀರನಾಗ್ಬೋದು, ಆಮೇಲೆ ನಮ್ಮ ಸುದರ್ಶನ್ ಸಾಹೇಬ್ರಾಗ್ಬೋದು, ನಾವು ಇದರಲ್ಲೆಲ್ಲ ಭಾಗವಹಿಸ್ತೀವಿ. ನಾವು ಭಾಗವಹಿಸಿ ಹೋಗೋಣ ಅಂತ ಹೇಳ್ತಾ, ಪತ್ರಕರ್ತರಿಗೂ ಮಾಧ್ಯಮ ಮಿತ್ರರಿಗೂ ಇದೆಲ್ಲ ಕರೆಕ್ಟಾಗಿ ನೀವು ಮಾಧ್ಯಮದಲ್ಲಿ ತೋರಿಸಿ, ಏನು ಕಳ್ತನ ಆಗಿದೆ ಅಂತ ಪ್ರೂಫ್ ಸಮೇತ ನಮ್ಮ ಸುದರ್ಶನ್ ಸಾಹೇಬರು ಕೊಟ್ಟಿದ್ದಾರೆ. ಅದನ್ನ ಚೆನ್ನಾಗಿ ತೋರಿಸಿ ನೀವು ಜನಗಳಿಗೆ ಮನವರಿಕೆ ಮಾಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.